ಹಳೆ ಟೊಪ್ಪಿಗೆ.
ಕೈಗೆ ಹಾಕ್ಬೇಕ, ಬಟ್ಟಿಗೆ ಹಾಕ್ಬೇಕು?
ಎಷ್ಟು ದೊಡ್ಡ ತಂದಿ ನೋಡ, ಹಾಕ ಒಟ್ಟ. ಕೈಗೆ ಹಾಕಂತಂದ್ರೆ ಕೈಗೆ ಹಾಕ, ಬಟ್ಟಿಗೆ ಹಾಕಂದ್ರೆ ಬಟ್ಟಿಗೆ ಹಾಕ.
ಅವ್ರ ಅಜ್ಜನ್ ಕರಿ, ಅವ್ರ ಅಜ್ಜನ್.
ಉಂಗ್ರ ಎಷ್ಟು ಚಂದ ಕಾಣತ್ತ
ಎಷ್ಟು ಚಂದ ಕಾಣತೈತಿ, ಹೌದು.
ನೋಡುವ, ಮೊಮ್ಮಕ್ಳು ಥಿಂಕ್ ಮಾಡ ಆಗ್ಲೇ ಆಕಿ. ಮೊಬೈಲ್ ನೋಡಿಕ್ಲು ಸುಮ್ಮನೆ ಹಾಕಾಳ್ದ. ಯಾರು ಲಾಗರ್ ಬೇಚಾ ಜಳಕ ಮಾಡಾಕತ್ತಿದೀವಿ ಮಮ್ಮಿ. ಸೊ ನೋಡ್ರಿ, ನಾನು ವಿನಯ್ ಫುಲ್ ಪಾರ್ಟ್ನರ್ಶಿಪ್ ಮಾಡಿ ಹೊಸದೇನೋ ಮಾಡೇವಿ. ಮಾಡೋಣ ಮಾಡೋಣ, ಅದು ಪ್ಲ್ಯಾನ್ ಐತ್ಲ ನಮ್ದು, will do that. Welcome back to channel ಮುದ್ದು ವೀಕ್ಷಕರೇ. ನಿನ್ನೆ ವ್ಲಾಗು ಎಲ್ಲರೂ ಇಷ್ಟಪಟ್ರಿ, ನೋಡಿದ್ರಿ. ಇಪ್ಪತ್ತು ತಾಸನ ಒಂದು ಲಕ್ಷ ಜನ ನೋಡಿದ್ರಿ, ತುಂಬಾ ಖುಷಿ ಆಯಿತು. ಹಿಂಗೆ ಡೈಲಿ ಶಾರ್ಪ್ ಎಂಟು ಗಂಟೆಗೆ ವ್ಲಾಗ್ಸ್ ಬರ್ತಾವು. ಪಟ ಪಟ ಎಂಡ್ವರೆಗೂ ನೋಡ್ರಿ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಅಂದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ welcome back.
Akash ಆಯ್ತು.
ಕೊಡ್ರಿ. ಯಾರಿವರು?
ಸರಿ ಸರಿ.
ಬಾಯ್ jenu, ಬನ್ನಿ.
ಗುಂಡಕ್ಕ ಏನ್ ಸ್ಮೈಲ್ ಮಾಡ್ತತಿ.
ನಿಮ್ಗೆ.
ಅಯ್ಯೋ, ಆಗಳ ನೋಡ್ಬೇಕು, ಮಾತಾಡ್ಸಕ್ ಕಣ್ಣು ದೊಡ್ಡ ದೊಡ್ಡ. ಏ, ಭಾರಿ.
ಹಳೆ ಟೊಪ್ಪಿಗೆ.
ಕಣ್ಣ
ಮುಂದೆ ಯಾವ್ದು?
ಎಲ್ಲ ಎಲ್ಲ ಕಣ್ಣ.
ಹಳೆ ಟೊಪ್ಪಿಗೆ.
ಆಕಾಶನ ಟೊಪ್ಪಿಗೆ.
ಈಕಿನ್ ಕುಚ್ಚಿ ಕುರ್ರೆ.
ತೆಗೆದು ಕೊಡ್ಬೇಕಾ?
ಮಾಮ ನೋಡಕತ್ತಿದ್ಲ.
ಕೈಗೆ ಹಾಕ್ಬೇಕು.
ಅಲ್ಲ, ಆಗಳ
ಅಲ್ಲೇ ಬಾಜು ಕುಡಿಸ್ಬಿಡ್ರ ಮಾಮನ್ ಬಾಜುಕ.
ಕೈಗೆ ಹಾಕ್ಬೇಕಾ, ಬಟ್ಟಿಗೆ ಹಾಕ್ಬೇಕಾ?
ಎಷ್ಟು ದೊಡ್ಡ ತಂದಿ ನೋಡ, ಹಾಕ ಒಟ್ಟ. ಕೈಗೆ ಹಾಕಂತಂದ್ರೆ ಕೈಗೆ ಹಾಕ, ಬಟ್ಟಿಗೆ ಹಾಕಂದ್ರೆ ಬಟ್ಟಿಗೆ ಹಾಕ. ಆಯ್ತು.
ಇದೆ.
ಕೊಡು ಅಂತ.
ಆರತಿ ಮಾಡು.
ಗಾಳಿಗೆ ಆರ್ತಿ ಹಾರಾಕತೈತಿ.
ಹೌದು, ಆರತಿ.
ಆರತಿ ಮಾಡಕ್
ಅದು ಆರತಿ ಮಾಡೋದನ್ನ ಫುಟೇಜ್ ತಗೋ.
ಹಿಂಗ್ ಹೂ ಹಾಕೋದು ಸ್ವಲ್ಪ ತಗೋರಿ.
ಸುಮ್ಮನೆ ಕುದ್ದಿತ್ ಹಂಗಾರ.
ಕುಂತಾಳನ್ರಿ?
ಅಲ್ಲ, ಎಷ್ಟು ಸಮಾಧಾನ.
ಈ ಸಮಾಧಾನ ಆಗ್ಯಾಳಂತ ಇವತ್ತಕ್ಕೆ.
ಇನ್ನೂ ಆರತಿ ಮಾಡೋಣ.
ತಮ್ಮ ಮನಿಗ್ ಬಂದ್ಮೇಲೆ ನೋಡ್ರಿ ಎಷ್ಟು ಸಮಾಧಾನ ಆಗ್ಯಾಳ.
ಅವ್ರ ಅಜ್ಜನ್ ಕರಿ, ಅವ್ರ ಅಜ್ಜನ್.
ಎಸ್ ಎಸ್ ಖುಷಿ ತುಂಬ ಮಾರುವ
ಅದು ಫ್ರಾಕ್
ತುಪ್ಪ ತಿನ್ನಕ
ಉಂಗ್ರ ಎಷ್ಟು ಚಂದ ಕಾಣತ್ತ ನೋಡ್ ಕೈಯಾಗ.
ಎಷ್ಟು ಚಂದ ಕಾಣತೈತಿ. ಹೌದು.
ಹಿಡ್ಕೊಂಡ ನೋಡ್ರಿ, ಹಿಡ್ಕೊಂಡ.
ayra ಹೆಂಗ್ ಹಿಡ್ಕೋಬೇಕಂತ ಗೊತ್ತಾಗೈತೆ. ಕಣ್ಣಾಗ ಅಬು ಬಂದಾವ, ಅಬು ಬಂದಾವ. ಹ್ಞೂ, ಇಲ್ಲ ಇಲ್ಲ. ಹ್ಞೂ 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 ರೀ, ಅಳಾಕತ್ತ ಅಳಾಕತ್ತಾಳ್ರಿ.
A few moments later.
ಹಾಂ, ಹಾಕ್ತೇನೆ. ಹೆಂಗಾಗೈತೆಲ್ಲ ಹೊರ ಗೇಟ್ ಗೇಟ
ಚಲೋ ಐತಿ.
ಗೇಟ್ ಈಗ ಮುಚ್ಚಿನಿ ಯಾವಾಗ ನೋಡಿ.
ಈಗ ಹಾಕತ್ತಿರ, ಈಗ ಹಾಕಿದ್ರಲ್ಲಿ.
ಇದು ಈ ಗೇಟ್.
ಹ್ಮ್ ಇವಾಗ ಹಾಕಿರಲ್ಲಿ ಹೊಸ್ದಾಗಿ.
ಹ್ಞೂ, ಈಗೆಲ್ಲಿ ನೋಡಿದ ಕರೆ ನೀ?
ಹ್ಮ್ ಬಂದಾಗ ನೋಡಿ.
ನೋಡ್ಬೋದು ಎಷ್ಟು ಚೆನ್ನಾಗೆಲ್ಲ ಆರ್ಗನೈಸ್ ಮಾಡೈತಿ. ನಂಗಂತೂ ಭಾಳ ಖುಷಿ ಆಗದಿತ್ತು. ಬರ್ರಿ ಊಟಕ್ಕೆ ಏನೈತಿ ನೋಡೋಣ ಅಂತ. akash putti vlogsನಾಗ ಊಟದಾಗ ಏನೈತಿ ನೋಡ್ಲ ಅಂದ್ರೆ ಹೆಂಗೆ ಮಾವಿನಕಾಯಿ ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಮೊಸರು, ಕೋಸಂಬರಿ, ಕಾಳಿನ ಪಲ್ಯ, ಬದ್ನಿಕಾಯಿ ಎಣ್ಗಾಯಿ, ಭಜಿ, ಆಮೇಲೆ ಇದೊಂದು ಚಿರೋಟಿ ಆ್ಯಂಡ್ ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು, ಕುಲ್ಫಿ ಆ್ಯಂಡ್ ಮಸ್ತ್ ಪಾನ್ ಕೂಡ ಇತ್ತು. ಇದು ನೋಡ್ರಿ ನನ್ನ ತಾಟು. ನಾನು ಫಸ್ಟ್ ಕ್ಲಾಸ್ ಊಟ ಮಾಡಕ್ಕೆ ಬಂದೆ.
ಮುಂದೆ ರೋಡಲ್ಲೆಲ್ಲ ಅದು ಹೆಂಗಿತ್ತು ಪೂರ್ತಿ ರೋಡ್ ಮಟ್ಟ ಎಲ್ಲ. ಹ್ಞೂ ಹ್ಞೂ ಅದು ಏನೂ ಬಣ್ಣ ಆಗಿಲ್ಲ, ಕೆಲಸ ನಡ್ದೈತಿ ಇನ್ನೂ ಫುಲ್ ವರ್ಕ್ ಇನ್ನು.
ಇಲ್ಲ, ಅದು ಲಾನ್ ಮಾಡ್ಸತ್ತೇವಲ್ಲ. ಓಡ್ನಿ ಓಡ್ನಿ, ನಿನ್ನಿಂದ ಓಡ್ತದ ಅದು. ಗೋಲಿಲಿ ಗೋ. ಏ ಅಡ್ಡ ಬಂದ್ಬಿಟ್ರು ಅವ್ರು. ಲಿಲಿ ಬೇಟ ಎಲ್ಲಿದ್ರು ಬೇಟ? ಬಾ ಬಾ ಬಾ, ಬೇಡ ಇಲ್ಲ ಮಾಮ, ಹಾರಿಸ್ತೋ ಹಾರಿಸ್ತೋ. ಏ ಮೈಲೆ ಇಲ್ಲ ಹೊಲಸು ಮಾಡ್ಕೊ. ಸೊ ಮಮ್ಮಿ ಎಲ್ಲ ಗೆಸ್ಟ್ಗಳಿಗೆ ಬೆಳ್ಳಿ ಮೂರ್ತಿ ಕೊಟ್ಟರು, ಗಣಪತಿ. ಆಮೇಲೆ ನೋಡ್ರಿ ಕ್ಲೀನಿಂಗು ಚಲೋ ಮಾಡ್ಯಾರ.
A few inches later.
ಕ್ಲೀನಿಂಗ್ ಆದ್ಮೇಲೆ ಹಿಂಗೆ ಕಾಣತ್ತೆ. ಕಲರ್ ಸೆಲೆಕ್ಟ್ ಏನು ಮಾಡ್ಯಾವಲ್ಲ, ಭಾಳ ಸೋಬರ್ ಚಲೋ ಕಾಣತ್ತೆ.
ಈಗ ಮಾಡಿರೋದು ಮುರ್ಕಾಟಿ ಮಾಡ್ಕೊಂಡು ನಾವು ಹೊರಗೆ ಹೋಗ್ತದ.
ಹೋಗ್ಯದ ಅವ್ನು ಯೂಸ್ ಆಗ್ತದೆ. ಹೌದು. ಹ್ಞೂ
ಈಗ ನಾಳೆ ಈಗ ಅಭಿದಂತ ಆಗ್ತದ, ಜೇನು ನಾಳೆ ಮತ್ತ ಫ್ಯೂಚರ್ generation to generation use ಆಗ್ತಾವ.
ಹ್ಞೂ ಮನ್ಯಾಗ ಯಾರು ಬರ್ತಾವ ಎಲ್ಲರಿಗೂ ಬರ್ತವೆ. ಕರೆನ ಅದು.
ನೋಡುವ ಮೊಮ್ಮಕ್ಕಳು ಥಿಂಕ್ ಮಾಡ ಆಗ್ಲೇ ಆಕಿ.
ಹ್ಞೂ ಇಲ್ಲ, ಡೆಕೋರೇಷನ್ ಚಂದ ಮಾಡ್ಯಾನ, ಅಡ್ಡಿ ಇಲ್ಲ, not bad. ನೋಡಿ, ಇದು ಸಿಂಪಲ್ ಎಟ್ ಲುಕಿಂಗ್ ವೆರಿ ಅಂದ್ರೆ ಅವಾಗ ಒಂದೇನೋ ಹಿಡ್ದು ಸಿಕ್ಕತಿ. ಈ ಡಿಸೈನ್ ಮಾಡಿದ್ರೆ ಚಂದ ಕಾಣ್ತತಿ. ಏನ
ಇಲ್ಲ, ಅವ್ನ ಇಮೇಜ್ ಹಾಕಿದ್ದೇನೆ ನಾ ಅದನ್ನ.
ಹಾಕಿದ್ದೆ.
ಈಗ ನೋಡಿ ಅಲ್ಲೇ ಸ್ಟ್ರೇಟ್ ಕಟ್ ಆಗ್ತಿದ್ದ, ಹಿಂಗೆ ಹಾಕಂದೆ ಅಷ್ಟೇ ಎಷ್ಟು ಚಂದ ಅನ್ಸಾಕತ್ತು
ಈ ಡೈಲಾಗ್ ಬರ್ತದ ಬರ್ತದ.
ನೋಡ್ರಿ. ಮುಂಜಾನೆ ತೋರ್ಸೋಕ್ಕಾಗಿದ್ದಿಲ್ಲ ನಿಮ್ಮೆಲ್ಲರಿಗೂ. ಬೇಕಾದ್ರೆ ಒಂದು ಡೀಟೇಲ್ ಲಾಗ್ ಮಾಡ್ತೇನೆ ತಡ್ರಿ ಇದ್ರ ಮೇಲೆ.
ಹ್ಞೂ
ಈಗ ತೋರ್ಸೋದು ಬೇಡ, ಹೌದಿಲ್ಲ? ಒಂದು ಡೀಟೇಲ್ ಲಾಗ್ ಮಾಡಿ
ಚಂದ ಮಾಡ್ಯಾನ.
ಅದ
ಈ ಕಂಬಕ್ಕೆ ಸುತ್ತನೇ ಅಂದಿದ್ದ.
ಆ ಕಂಬಕ್ಕೂ ಚಂದ ಕಾಣ್ತಿತ್ತು.
ಹಾಂ, ಸುತ್ತಂದಿದ್ದೆ.
ಒಟ್ಟು ಓವರ್ ಆಲ್ ಫಂಕ್ಷನ್ ಚಲೋ ಆತು,
ಗ್ರ್ಯಾಂಡ್ ಆತು, ಫುಲ್ ಗ್ರ್ಯಾಂಡ್ ಆತು. ಊರಾಗ ಇಟ್ಕೋತಿಲ್ಲ ಅಂತ ಮತ್ತೆ.
ಓಕೆ ಓಕೆ, ಇಲ್ಲ
ಹೌದಾ?
ಇಲ್ಲ ಇಲ್ಲ, ಹಿಂಗೆ ಹಾಕೋತೇವೆ.
ಒಂದು ಎರಡು ಮೂರು ಅದಾವ. ನಿನ್ನೆ ನಾ ಟ್ರೆಜರಾಗ ಮೊನ್ನೆ ಹೋದ ವಾರ ಗೆಜ್ಜೆ ಹುಡ್ಕಾಕತ್ತಿದ್ನಲ್ಲ ಈಕಿಗೆ. ಗೆಜ್ಜೆ ಹುಡುಕಿ ತೊಗೊಂಡೋಗು ವಾಶ್ ಮಾಡಕ್ಕೆ ಕೊಟ್ಟು ಅದಕ್ಕೊಂದು ಪಿರಿಕಿ ಹೋಗೈತಿ, ಹಿಂಗೆ ಪಿರಿಕಿದೈತಿ, ಕೊಟ್ಟು ಬಂದೆ ಮಾಡಂತೇಳಿ.
ಓಕೆ.
ಇವೆಲ್ಲ ಡೆಕೋರೇಷನ್ ನೋಡಿ ಏನು ಅನ್ಸಾತ್ ಗೊತ್ತ?
ಚಂದಾಗೈತಿ.
ಇಲ್ಲ, ಮ ಈ ಮದುವೆ ಆತು ನಮ್ದು ಅನ್ಸಾತ್ ಮತ್ತೆ.
ಹ್ಞೂ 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 ಇಲ್ಲ, ಮಸ್ತ್ ಮಾಡೋಣ ಡೆಕೋರೇಷನ್. ನೋಡು, ಮನೀನೂ ಹಂಗೆ ಐತೆ, ಡೆಕೋರೇಷನ್ ಅವ್ರು ಎಷ್ಟು ಚಂದ ಅನ್ಸಾಕತ್ತ.
ಅವ್ನ್ಗೆ ಏನು ನೆನಪಾಗ್ತದೆ?
Two hours later.
First night with a baby in our new new house. ಗುಲ್ಲಿ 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 ಖುಷಿ ಖುಷಿ. ಮೊಬೈಲ್ ನೋಡಿಕ್ಲು ಸುಮ್ಮನೆ ಹಾಕಾಡ್ದ.
ಮಗಳು.
ಯಾರ ಲಾಗರ್ ಬೇಟಾ, ವ್ಲಾಗರ್ ಬೇಟಾ, ಬೇಟಾ ವ್ಲಾಗರ್, ಕುಚುಡು ಕುಚುಡು. ನೋಡು ಮಮ್ಮಿ ಎಲ್ಲ ಹಾಕಾಕತ್ತಾರ ಕಿಟಕಿ ಪಿಡ್ಕಿ. ನೀ ಏನು ಮಾಡ್ತಿ ಕುಳ್ಳಿ ಕುಳ್ಳು? ನಾ ಕುಳ್ಳು ಆಗೋದಿಲ್ಲ ಪಪ್ಪ, ಐದೂವರೆ ಫೂಟ್ ಆಗ್ತೇನೆ ನೋಡ್ರಿ ನೀವು. ಬರ್ರಿ ನಮ್ಮ ದೊಡ್ಡ ಪಾಪುಗೆ ಹಣ್ಣು ತಿನ್ಸುನಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನೋಡ್ರಿ ಹೊಸ ಜಾಗ, ಎಲ್ಲೋ ಟೂರಿಗೆ ಬಂದೆ ನಾನು ಇವರ ಕೂಡಿ ಬೈಲೆ ಅಂತಂದ್ರೆ ತಪ್ಪಾಕತ್ತಿ. ನಮ್ಮ ಆಫೀಸ್ನಾಗ ಅದ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್. ಇನ್ನೂ ಕೆಲಸ ಐತಿ, ಬಟ್ ನೋಡ್ಬೋದು ನೀವು ಆಫೀಸ್ ಆಲ್ರೆಡಿ ಎಷ್ಟು ಚಂದ ಕಾಣ ಅಂತೇಳಿ.
ಏನ ಈಗ ಎರಡು ರೌಂಡ್ ನಾವು ಓಡಿಸಿದೆ ನಿಮ್ಮದು ಒಳಗಿಂದ ಅದೆಲ್ಲ, ಬಟ್ ಇನ್ನೂ ಒಂದು ನಾಲ್ಕೈದು ರೌಂಡ್ ಆಗ್ಬೇಕಿದೆ, ಅಂದಾಗ ಸ್ವಚ್ಛ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಡೀಪ್ ಕ್ಲೀನ್ ಮಾಡಿಕೊಟ್ಟು ಹೋಗ್ಬೇಕು. ಅವರು ಡೀಪ್ ಕ್ಲೀನ್ ಮಾಡಿಕೊಟ್ಟು ಹೋಗ್ಬೇಕು.
ಹೌದು
ಇವ್ರು ಇದನ್ನೇ ಮೂರು ಸಲ ಓಡಿಸಿದೆ, ಆದರೂ ಸ್ವಚ್ಛ ಆಗಿಲ್ಲ. ಇವೆಲ್ಲ ಕಲಿ ಪಲಿ ಗಮ್ಮು ಇವನ್ನೆಲ್ಲ
ಹ್ಞೂ ಹ್ಞೂ ಇಲ್ಲ, ಇದೆಲ್ಲ ಇನ್ನೂ ಅವ್ರು ಕತಾಲ್ ಬಂದು ಇದನ್ನೆಲ್ಲ ತೆಗೆದು ಇನ್ನೊಂದು ಸಲ ಪೇಂಟ್ ಹೊಡಿಬೇಕು.
ಫೈನಲ್ ಟಚ್ ಆಗಿಲ್ಲನೇ. ಮತ್ತೆ ಇನ್ನೊಂದು ತೆಗೆದು ಪೇಂಟ್ ಹಚ್ಚಿ ಮತ್ತೆ ಹೊಲಸಿಡಿಸ್ತಾರ. ಹೌದು,
ಅದೇ ಗೊತ್ತಿಲ್ಲ ಹೆಂಗೆ ಮಾಡಿಕೊಡ್ತಾರೋ.
ನಾನ್ಸೆನ್ಸ್.
ರೈಟ್, ನಿನ್ನೆ ಫಂಕ್ಷನ್ ನೋಡಿದ್ರೆ ಎಷ್ಟು ಮಸ್ತ್ ಅದ. ಲಿಲ್ಲಿ ಅವರೇ ಅಲ್ಲ, jenu ಅವರೇ.
jenu ಓಪನಿಂಗ್ ಮಾಡಿಲ್ಲ
ತಡಿ. ಆ್ಯಂಡ್ ನೋಡ್ರಿ ಏನು ಮಸ್ತ್ ಇದು ಮಾಲ್ಗಳು ಇನ್ನೂ ಚಲೋ ಕಾಣತ್ತ.
Akash. Jenu did opening
ಯಾವ ಓಪನಿಂಗ್ ಮಾಡಿದ್ರಿ?
ಮಮ್ಮಿ ನೈಟಿ ಮೇಲೆ.
ಗುಡ್ ಮಾರ್ನಿಂಗ್ ಮಾಡಿದ್ರಿ. ನಮ್ಮನ್ನ ರೂಮಿಂದ ಹೊರಗೆ ಹಾಕಿಬಿಟ್ರಿ ನಿನ್ನೆ. ಮಜಾ ಬಂತು ನಿಮಗೆ,
ಅಲ್ಲಿ ಬಾಗಿಲ ತೆಗಿತೀರಿ ಈಗ ಸೈಡ್.
ಮಜಾ ಬಂತು.
ಹಾಂ,
ಏನ ಈಗ ಚೇಂಜ್ ಮಾಡ್ಕೋಬೇಕು ಏನು ಹಂಗೆ ಇರ್ಬೇಕು ಅದ್ರಾಗ?
ನೋಡ, ಕಂಫರ್ಟೇಬಲ್ ಅನ್ಸಲ್ಲ ತೆಗಿ. ಹಸಿ ಐತಿ ಪೂರ್ತಿ.
ಹೌದು, ಮತ್ತೆ ಪೂರ್ತಿ ಚಡ್ಡಿ ಹಸಿ ಆಗೈತೆ ಅಂದ.
ನಂದು ನೈಟಿ ಹಸಿ ಆತ.
ಏನು ಮಗಳ ಏನು?
ನಾನು ಮೊಮ್ಮಗಳದ ಅಂದೆ.
ಬರ್ರಿ ಮೊಮ್ಮಗಳು, ಒಂದ್ ಸ್ವಲ್ಪ ಹಸಿ ಮಾಡ್ಕೊ ಬರ್ರಿ.
ನೀ ಆಸೆ ಮಾಡ್ಕೊಂಡು ತಗೋ ಅಲ್ಲಿ ಸಿದ್ಧ ಇದ್ರಾಗ ಕರಿಕಟ್ಟೆಗೆ.
ಹೌದಾ? ಈಗ ನೀರೆಲ್ಲ ಕಾಯ್ತಿಕ್ಕೆ.
ಹಸಿ ಮಾಡ್ಕೊಳ್ಳೋ ಕಾಂಪಿಟೇಷನ್ ನಡೀತಾ ಇದೆ. ಜಳಕ ಮಾಡಾಕತ್ತಿದೀವಿ ಮಮ್ಮಿ, ಜಳಕ ಮಾಡ್ಸತ್ತಾರ್ರಿ ನಿಮ್ಗೆ ಬೇಟು.
ಅಯ್ಯೋ ನಂದು.
ಫಂಕ್ಷನ್ ಐತಂತ ಬಲೂನು ಐತೆ ಅಂದ್ರೆ ವೈರಿ ಅಂದ್ವಿ. ಬರ್ರಿ ನಾವು ಫಸ್ಟ್ ಕ್ಲಾಸ್ ಇಡ್ಲಿ ತಿಂದು ಬರೋಣ ಒಂದು plate.
A few moments later.
Dosa ನಮ್ದೇ ಅಲ್ಲ? ಕ್ಲಾಸ್ ಇಡ್ಲಿ ಚಟ್ನಿ ಸಾಂಬಾರು ತಿನ್ನೋಣಂತ ಆ್ಯಂಡ್ ಚಹಾ ಕುಡ್ದು ಒಯ್ತಾರ. ಹೆಂಗನ್ಸತ್ತೆ ಮೊಮ್ಮಗಳು ಬಿಟ್ಟು ಕಾಲೇಜ್ ಹೋಗಕ್ಕೆ
ಏನು ಬಿಟ್ಟು ಹಾಕಿ ಮನ್ಸಾಗಲ್ತು. ಹ್ಞೂ ಹ್ಞೂ
ಅನ್ಸಾವತ್ತೆ. ಸೊ ನೋಡ್ರಿ ಹೆಂಗಜ್ಜಿ ಹೆಂಗಮ್ಮ,
ಹ್ಞೂ ಏನಾಗ್ತದೆ ನನ್ನ ಒಟ್ಟು ಗಾಡಿ ತಂದಿಲ್ಲ ಹಚ್ಚಿದ್ನ.
ಬಾಯ್.
जलधि लांघि गए अचरज नाहि, दुर्गम काज जगत के जेते सुगम।
ಕ್ಲೋಸ್ ಫ್ರೆಂಡ್ ಒಬ್ಬನ ಭೇಟಿ ಹಾಕೊಂಟೇನೆ, ಅವ್ರದ್ದು ಆಫೀಸ್ ಓಪನಿಂಗ್ ಇತ್ತು. ನಮ್ಮದು ನೋಡೋಣ ಅಂತ ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಇಡೋಣ ಅಂತ. ಚಲೋ let's go. Safari ತೊಗೊಂಡೋಗಿ ಪ್ಲ್ಯಾನ್ ಇರಲಿಲ್ಲ ರೀ, ಬಟ್ ಏನು ಮಾಡೋದೀಗ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಇದ ಹಿಂದೆ ಇದು ಗಾಡಿ. ಗಾಡ್ಯಾಗ ಡಿ ಎಫ್ ಇಲ್ಲ, ಡೀಸೆಲ್ ಇಲ್ಲ. ನಮ್ಮ ಡ್ಯಾಡಿ ಗಾಡಿ ಒಯ್ದ್ರಂದ್ರೆ ಏನು ಹೇಳ್ಬೇಕು ಅವ್ರಿಗೆ? ಹಾಂ, ಈಗ ಬಂದು ಬಿದ್ದಿದ್ರೆ ಏನು ಮಾಡ್ತೀರಿ ಅವ್ರು ಗಾಡಿದಾರ? ಮಾತಾಡೋಕೆ ವಲ್ಲೆ. ತೊಗೊಂಡು ಹೋಗೋಣ ಅಂತ ಪಟ ಪಟ. ಗಿಫ್ಟ್ ಕೊಡ್ಬೇಕಂದ್ರೆ ಏನು ಗಿಫ್ಟ್ ಕೊಡ್ಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಾಗ್ಲ. ಹಿಂಗಾಗಿ ಒಂದು ಬುಕ್ಕೆ ತೊಗೊಂಡು ಹೋಯ್ತಾ ಇದ್ದೀನಿ, ಪಟ ಪಟ ಹೋಗೋಣ ಅಂತ. ಸಾಕಾಗಿ ಹೋಗ್ಬಿಡತ್ರಿ ಆ್ಯಕ್ಚುಲಿ ನನಗೆ. ಏನು ಈಗ ನೋಡ್ರಿ, ಇದು ಕನೆಕ್ಟ್ ಆಗೋದು ನಂದ ಮೊಬೈಲ್ ಅಷ್ಟೇ ಕನೆಕ್ಟ್ ಆಗೋದಿಲ್ಲ, ಎಲ್ಲಾರ್ದು ಕನೆಕ್ಟ್ ಆಕತ್ತೆ, ಯಾಕೆ ಗೊತ್ತಿಲ್ಲ. ನೋಡ್ರಿ ಎಲ್ಲಿ ಬಂದೆ ನಿಮಗೆ ಗೊತ್ತಾಗೇ ಬಿಟ್ಟಿರ್ತತಿ ಈಗ. ಸೊ ಪಟ ಪಟ ಹೋಗೋಣ ಅಂತ, ದೋಸ್ತನ ಭೇಟಿ ಆಗೋಣ ಅಂತ. ತೆಗೀರಿ ನಿಮ್ಮ ಆಡಿಯನ್ಸಿಗೆ ಹಾಯ್ ಹೇಳೋಣ.
ಸೊ ನಮ್ಮ ಬೆಸ್ಟ್ ಫ್ರೆಂಡ್ ವಿನಯ್ ಅವ್ರದ್ದು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ Finally ಬೆಳಗಾವಿಯಾಗ ದೊಡ್ಡ ಎಕ್ಸ್ಪಾಂಡ್ ಮಾಡ್ಯಾರ.
ಎಕ್ಸ್ಪ್ಯಾಂಡ್, ಹಾ, ಎಕ್ಸ್ಪ್ಯಾಂಡ್ ಮಾಡಿ.
ಸೊ ಎಕ್ಸ್ಪಾಂಡ್ ಮಾಡ್ಯಾರ, ನೋಡ್ಬೋದು ನೀವೆಲ್ಲ ಆಫೀಸ್. ಸೊ ಯಾರ್ಯಾರಿಗೂ ಟೈಲರಿಂಗ್ ಟೈಲರಿಂಗ್ ಆರಿ ವರ್ಕ್ ಕರೆಕ್ಟ್ಲ?
Tailoring, aari work.
So ಕಲಿಯೋದಿತ್ತಂತಂದ್ರೆ ಬೆಳಗಾವಿ ಬೆಳಗಾವಿದಾಗ ಬಾಕ್ಸೈಟ್ ರೋಡಿಗೆ ಬರ್ಬೋದು.
Tailoring, aari work, fabric painting. Yes.
So ನೀವು ನೋಡ್ಬೋದು ಆಫೀಸ್ ಎಷ್ಟು Super ಐತಿ.
Hello woman skills.
ಆ್ಯಂಡ್ ಅವ್ರಿಗೆ ಏನು ಹೇಳೋದು ಬಿಡ್ರಿ, ಎಲ್ಲ ಆಲ್ಮೋಸ್ಟ್ ಈಗ ಎಷ್ಟು ಒಂದು ಏಳೆಂಟು ವರ್ಷನ ಫುಲ್ ಗ್ರಿಪ್ ತಗೊಂಡ ನೋಡ್ರಿ.
ಎಂಟು ವರ್ಷ.
ಹಾರ್ಡ್ ವರ್ಕ್ ನೀವು ಸ್ಟೇ ಸ್ಟೇಟಸ್ ಹಾಕಿದ್ರಿಲ್ಲ, ಹಾರ್ಡ್ ವರ್ಕ್ ಎಲ್ಲಿಂದ ಎಲ್ಲಿ ಹೋಗ್ತೈತೆ ಅನ್ಕೊಂತ step by step step by step ಮಾಡ್ಕೊಂತ, ರೂಮಿಂದ ಇದು ಮಾಡ್ಕೊಂತ, ರೆಂಟೆಡ್ ಹೌಸಿಂದ ರೆಂಟೆಡ್ ಆಫೀಸಿಂದ ಓನ್ ಆಫೀಸ್, ಈಗ bigger office.
Yes, thank you very much.
So congratulations,
ನೀವು ಇಷ್ಟು ಎಲ್ಲ ಚಂದ ನಮ್ಮ ಬಗ್ಗೆ ಎಲಾಬ್ರೇಟ್ ಮಾಡಿದ್ರಿ. Thank you.
congratulations.
Thank you.
ಇನ್ನೂ ನಿಮ್ಮ ಸ್ಟೂಡೆಂಟ್ಸು ಕಸ್ಟಮರ್ಸ್ ಎಲ್ಲ ಇನ್ಕ್ರೀಸ್ ಆಗಲಿ.
Yes,
and ಇನ್ನೊಂದು ಐದು ವರ್ಷದಾಗ ಇದ್ರ ಡಬಲ್ ಸೈಜ್ ಸ್ವಂತ ಆಫೀಸ್ ಆಗಲಿ ನಿಮ್ದು ಅಂತ ಹೇಳ್ತಾ,
Yes, thank you, thank you very much. Thanks a lot.
hundred percent ಆಗ್ತದೆ.
ವೆರಿ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲ ಗುಡ್ ಮಾರ್ನಿಂಗ್ ಆಗೈತಿ. ಸೊ ವಿನಯ್ ಅವ್ರ ಆಫೀಸ್ ತೋರ್ಸಾತಿದ್ದಾರೆ, ಅವ್ರ ಆಫೀಸ್ ಟೂರ್ ಕೊಡತ್ತಿದ್ರೆ.
ಎಸ್,
ಸೊ ಅವ್ರ ಲಾಗ್ನಾಗ ನೋಡ್ರಿ ಆಫೀಸ್ ಟೂರ್ನ, ನಾ ಎಲ್ಲ ಡಿಸ್ಕ್ಲೋಸ್ ಮಾಡೋದಿಲ್ಲ ಜಾಸ್ತಿ. ಹೌದು, ಇಲ್ಲ ಇದು ಶೂಟ್ ಮಾಡ ನಾನು ಆ್ಯಕ್ಚುಲಿ ಹಿಂಗೆ ಹಾಕ್ಸಾವಿದ್ನಿ, ಬಟ್ ಈಗ ನಾನು ನೋಡಿದ್ದೆ ನಂಗೆ ಕಣ್ಣಿಗೆ ಹೊಡ್ಯಾತಿತ್ತದು.
ಮತ್ತೆ ಏನೇನಿಲ್ಲ. ಹ್ಮ್
ಆಮೇಲೆ ನಾ ಹೆಂಗೆ ಮಾಡ್ಸೇನು ಗೊತ್ತೈತಿ, ಈಗ ನಂದು
ಹೊಡೆದ ಏನ್ ಮಾಡೋದು ಗೊತ್ತಂದ್ರೆ ಅದು ಚೇಂಜ್ ಮಾಡ್ಬೋದು ನಾವು. ಹ್ಮ್
ಗೊತ್ತಾಯ್ತು, ಬಟ್ ನಾ ಏನು ಮಾಡ್ಸೇನಿ, ಈಗ ನಾ ಹಿಂಗೆ ಕೂಡ್ತೇನಲ್ಲ, ಇಲ್ಲಿ ಈ ಸೈಡ್ದಾಗ ವಿಂಡೋ ಮಾಡಿಸ್ಬಿಟ್ಟೇನೆ ಫುಲ್.
ಹ್ಮ್ ಹಾ ಹಾ ಹ್ಮ್
ಈಗ ನಿಮ್ದು ಹೆಂಗೈತಲ್ಲ, ಸೀದಾ ಲೈಟ್ ಬರ್ತೈತಿ. ಆಮೇಲೆ ಮ್ಯಾಲೆ ಅವು ನಿಮ್ಮ ರೂಮ್ನಾಗ ಅದಾವಲ್ಲ ಎಂಥ ಫೋಕಸ್ ಲೈಟ್ ಅದಾವ.
ಹ್ಮ್
ಆಮೇಲೆ ಒಂದು ಕಸ್ಟಮೈಸ್ ಜೂಮರ್ ಮಾಡ್ಸೇನಿ, ಅದು ಹಿಂಗೆ ಫುಲ್ ಹಿಂಗೆ ಅದು ಡಿಸೈನ್ ಬರ್ತೈತಿ ಹಿಂಗೆ ಹ್ಯಾಂಗಿಂಗ್ ಟೈಪ್.
ಹ್ಮ್ ಹಾ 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 ಓಕೆ.
ಸೊ ಅದು ಸೀದಾ ನನ್ನ ಫೇಸ್ ಮೇಲೆ ಬರ್ತದೆ.
ಹ್ಮ್ ಹ್ಮ್
ಇದು ಬಂದ ಕೂಡಲೇ ನನ್ನ ತಲೆಯಾಗ ಬಂದಿಲ್ಲ ಅದು. ಇನ್ನು ನಾನು ಎರಡು ಪ್ಲೇ ಬಟನ್ ಅದಾವ.
ಹೌದು. ಹಲೋ
ಚಲೋ ಆಗೈತೆ, ಕಲರ್ ಕಾಂಬಿನೇಷನ್ ಚಲೋ. ಇವ್ರ ಆಫೀಸ್ ಮಸ್ತ್ ಚಾ ಕುಡಿಯಾಕ ಬಂದೇವೆ, ಟಪರಿ ಚಾ. ಒಂದು ಗಾಡಿ ಒಯ್ಬೇಕಂತ ಮಾಡೇನಿ ಇಲ್ಲಿ. ಈಗ ನಿಮ್ಮ ಹುಡುಗಗೂ ಒಂದು ಕೊಡ್ಸವ್ರ ನೀವು?
ಸರ್, ಈಗ ಅದಕ್ಕೆ ಬರಾತನ ಅಲ್ಲಿದ್ದ.
ಐಸಾ ಐಸಾ ಪುಷ್ ಕರ್ನೆ ಕಾ है?
ऐसे चलता हूँ, ऐसे करो, छोड़ दो, चला जाओ।
हाँ हाँ,
इसको कितना?
तीन सौ पचास, चार सौ पचास
वो वाला वो भी चलता है क्या?
और भी चलता।
ನೋಡ್ರಿ, ನಮ್ಮ jenu ಫಸ್ಟ್ ಟಾಯ್ ತೊಗೊಳತ್ತೀನಿ.
नहीं चाहिए करके करेगा.
ನನಗೆ ಗೊತ್ತೈತೆ ಆಕೆ ಆಡಕ್ಕೆ ಬರಂಗಿಲ್ಲ, ಸೊ ಆಕೆ ಹೆಸರು ನಾನು ಆಡ್ತೀನಿ ಈಗ. ಸೊ ನೋಡ್ರಿ, ನಾನು ವಿನಯ್ ಫುಲ್ ಪಾರ್ಟ್ನರ್ಶಿಪ್ ಮಾಡಿ ಹೊಸದೇನೋ ಮಾಡೇವಿ. ಸೊ ಈಗ ನಾನು ಸೊ ಚೇರ್ ಕಾಮನ್ ಇಟ್ಬಿಟ್ಟೇವ್ರಿ, ಬಾಸ್ ಚೇರ್.
ಖರ್ಚು ಮಾಡುತ್ತೆ. ಒಬ್ರು ಕುಂಡ್ರದು
ಯಾ ಒಬ್ಬ ಒಬ್ರು ಒಬ್ರು ಮನೆಗೆ ಹೋದ ಒಬ್ರು ಬಂದು ಕೂಡ್ತಾರೆ.
ಒಂದ್ ವಾರ ಒಬ್ರು ಕುಂಡ್ರದು, ಒಂದ್ ವಾರ ಒಬ್ರು ಕುಂಡ್ರದು ಅಡ್ಜಸ್ಟ್ ಮಾಡಿ.
ಮಾಡೋಣ ಮಾಡೋಣ, ಅದು ಪ್ಲ್ಯಾನ್ ಐತ್ಲ ನಮ್ದು, will do that.
A few moments later.
Mallikarjun ಬಂದ್ಬೇಕಾರೆ ಹೋಗ್ತೇನೆ, ಬರ್ಲಿ?
ಯಾರಾದ್ರೂ ನಡೀತದ.
ಹೋಗಿ ಬರ್ತೀನಿ. ನಾನು ಅದ ಬಂದು ವೇಟ್ ಮಾಡತ್ತಿದ್ದೆ ಇಲ್ಲಿ.
ಎಂತ ಗೊಂಬೆ ತಂದಿಪ್ಪ ನೋಡೋಣ.
ಕಾರ್ ಗಾಡಿ ತಂದೆ.
ಹ್ಞೂ, ಅಲ್ವಾ ಒಬ್ಬಾಕಿ ಹೋಗಿ
ಹೋಗ್ತೀನಿ.
ಬಾಯ್ ಬುಲ್ಲು.
ಹೋಗ್ಕೊಂಡ್ ಬಿಡ್ಬೇಕ ನಾಲ್ಕು ಜೋಡಿ ಭಾಳ ತಾಕತ್ತೇನೆ.
Half an hour.
ನಡಿ ಹೋಗೋಣ. ನೀವು ಹೋಗ್ತಿದ್ರು ಹೋಗ್ಬೇಕಾರ, ನೀವಿಬ್ರು ಹೋದ್ರೆ ನಾವು ಹೋಗಲ್ಲ.
ನಿನಗ ಬೇಟ ನೋಡೋದನ್ನ ಹಿಂಗೆ ಹೆಂಗೆ ಮಾಡೋದು ಗೊತ್ತನ್ ಬೇಟ, ಹಿಂಗೆ ಮಾಡಿ ಹಿಂಗೆ ದೂಗಿಸ್ಬಿಡೋದು ಬೇಟ. ಕ್ಲಾಸ್ ಊಟ ಮಾಡೋಣ ಅಂತ. ಆ್ಯಂಡ್ ಸ್ವಲ್ಪ ರೈಸು ಐತನ, ರೊಟ್ಟಿ ಪಲ್ಯ ಬಾಳಿ ತಿನ್ನೋಣ ಅಂತ. ಆಲ್ ರೈಟ್ ಸ್ನೇಹಿತರೆ, ತುಂಬ ಜನ ವಿಶ್ ಮಾಡಿದ್ರಿ, thank you so much. Lucky comments ನಾಳೆ ತೊಗೊಳ್ಳೋನು. ಆ್ಯಂಡ್ ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ನಾಗ ಮಸ್ತ್ ಮಸ್ತ್ ಪ್ರಾಜೆಕ್ಟ್ಸು ನಾವು ಮಾಡಾಕತ್ತೇವಿ, ಟೂಲ್ಸ್ ಬಿಲ್ಡ್ ಮಾಡತ್ತೀವಿ. ಆ್ಯಂಡ್ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ನಾಗ ಡೇಟಾ ಇಂಜಿನಿಯರಿಂಗ್ ಅದು ಟ್ರೈನಿಂಗ್ ನಡೆದೈತಿ, ನೈನ್ತ್ ಬ್ಯಾಚ್ ಸ್ಟಾರ್ಟ್ ಆಗೋದೈತಿ. ಯಾರು ಇಂಟ್ರೆಸ್ಟೆಡ್ ಇದ್ರಿ ಅಂದ್ರೆ ಕೆಳಗೆ ಡೀಟೇಲ್ಸ್ ಕೊಟ್ಟಿರ್ತೀನಿ, ನೀವು ನಮ್ಮ ಟೀಮ್ ಜೊತೆ ರೀಚ್ ಔಟ್ ಆಗ್ಬೋದು. ನೀವು ನಿಮ್ಮ ಕರಿಯರ್ ಚೇಂಜ್ ಮಾಡಬೇಕು, ಸ್ವಿಚ್ ಮಾಡಬೇಕು ಟೆಸ್ಟಿಂಗಿಂದ ಅಥವಾ ಜಾವಾ ಡೆವಲಪರಿಂದ ಡೇಟಾ ಇಂಜಿನಿಯರ್ ಆಗ್ಬೇಕಂತಂದ್ರೆ, ಅಥವಾ ಫ್ರೆಷರ್ಸ್ ಇದ್ದರೂ ಕೂಡ ನೀವು ಬಂದು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮ್ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. ಇವತ್ತೊಂದು ಸ್ವಲ್ಪ ಲೇಟ್ ಆತ, I am so sorry. ನಾಳೆ ಸಿಗೋಣ. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಬಾಯ್.